ಆರಾಮ್ ಸಾಬ್ ಅಂತೇಳಿ ನಮ್ಮದು ಕೊತ್ತದೊಡ್ಡಿ, ದೇವದುರ್ಗ ತಾಲೂಕು, ಜಿಲ್ಲಾ ರಾಯಚೂರು.
ಹಾಂ, ನೀವು ಕೆಲಸ ಏನು ಮಾಡೋದು? ಡ್ರೈವರ್ ಕೆಲಸ.
ನಾವು ಟಾಟಾ ಮ್ಯಾಜಿಕ್ ಡ್ರೈವರ್ ರೀ ದೇವದುರ್ಗ ತಾಲೂಕಿನಲ್ಲಿ. ನಾವು ಏನಿದ್ರೆ ಮಿನಿಮಮ್ ಅಂದರೆ ಅವಾಗ ಭಾಳ ಇತ್ತು ಪ್ರಾಬ್ಲಮ್, ಈಗ ಜಗ್ಗಿ ಆಗಿಬಿಟ್ಟದ ಈಗ ಮೊದಲಿನ ಕಣ್ಣ. ಈಗ ಆಧಾರ್ ಕಾರ್ಡ್ ಫ್ರೀ ಮಾಡಿಲ್ಲ ಹೆಣ್ಮಕ್ಳು ನಮ್ಮ ಲೈನಿಗೆ, ಈಗ ನಾವು ಈ ಕಡೆ ಬಸ್ ಸ್ಟ್ಯಾಂಡ್ ಹೊರಗಡೆ ಲೈನ್ ಹಚ್ತೀವಿ, ಅವರು ಆಧಾರ್ ಕಾರ್ಡಿನವ್ರು ಏನು ಮಾಡಿಬಿಡ್ತಾರೆ, ಬಸ್ಸಿನಾಗ ನಮ್ಮದ್ರ ಗಾಡಿಯಾಗ ಒಂದು 7 ಸೀಟ್ ಕುಂತಿರಂದ್ರೆ ಅವ್ನು ದೇವದುರ್ಗ, ಅರಕೇರ, ಕೊತ್ತದೊಡ್ಡಿ, ಯಮನೂರು ಅಂತ ಹೋದ್ರಂದ್ರೆ ಆ ಕಡೆ ಹೋಗ್ಬಿಡ್ತಾವೆ ಸೀಟ್, ಕುಂತು ಸೀಟೆಲ್ಲ ಆ ಕಡೆ ಹೋಗ್ಬಿಡ್ತಾವೆ. ನಮಗಂದ್ರೆ ಒಂದೊಂದು ಆ ಕಡೆ ಹೋಗ್ಬಿಡ್ತಾವೆ, ಗಾಡಿ ಖಾಲಿ ಆಗಿಬಿಡ್ತದೆ. ಮತ್ತೆ 2-3 ತಾಸು ಒಂದೊಂದು ಗಾಡಿ 2-3 ತಾಸು ಹಚ್ಬೇಕು. ಇಲ್ಲಿ ನಾವೇ ಡ್ರೈವರ್ಗಳು ಜಗಾಡ್ಬೇಕು, 3 ತಾಸು ಆಯಿತು, 4 ತಾಸು ಆಯ್ತು ನೀವು ಕಿತ್ತವಲ್ಲಿ ಗಾಡಿ ಅಂತಂದು. ಮತ್ತೆ ಏನಪ್ಪ ಅಂತಂದರೆ ಅರಕೇರಿಲಿಂದ ನಾವು ಇಲ್ಲಿ ಗಾಡಿ ಬರ್ಬೇಕಂತಂದರೆ ಒಂದೊಂದು ಟೇಜಿಗೆ 10-10 ಮಂದಿ ಹೆಣ್ಮಕ್ಳು ಕುಂತಿರ್ತಾರೆ, ನಮ್ಮ ಗಾಡಿಗೆ ಏರಲ್ಲ. ಇಂದ ಬಸ್ ಬಂತಂದ್ರೆ ದಿಬಿ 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 ಹೋಗಿಬಿಡ್ತಾರೆ. ಸಿದ್ದರಾಮಯ್ಯ ಮಾಡಿದದಕ್ಕೆ, ಈಗ ಸರ್ಕಾರ ಗ್ಯಾರಂಟಿ ಕೊಟ್ಟದಕ್ಕೆ, ಸಿದ್ದರಾಮಯ್ಯ ಮಾಡಿದದಕ್ಕೆ ನಮಗೆ ಏನಾಗಿದೆ ಅಂತಪ್ಪ ಅಂದ್ರೆ, ಈಗ ಅವ್ರು ಒಂದೊಂದು ಟೇಜಿಗೆ 10 ಜನ ಕುಂತಿರ್ತಾರೆ, ಏರಂಗಿಲ್ಲ ನಮ್ಮ ಗಾಡಿಗಳಿಗೆ. ಟಾಟಾ ಮ್ಯಾಜಿಗಳಿಗೆ 25 ರೂಪಾಯಿ 30 ರೂಪಾಯಿ ಎಲ್ಲಿ ಬಡಿಯಮು, ಆರಾಮ MT ಹೋಗಿಬಿಡ್ತು. ಅದಕ್ಕೆ ನಿಂತು ಹೋದ್ರೂ ಪರವಾಗಿಲ್ಲ ನಮ್ಮ ಜನಕ್ಕೆ, ನಮ್ಮದಕ್ಕೆ ಟಾಟಾ ಎಸಿಗಳಿಗೆ, ಟಾಟಾ ಮ್ಯಾಜಿಗಳಿಗೆ ಈಗ ಜನಗಳು ತಿರುಗಾಡೋದು ಕಡಿಮೆ ಆಗ್ಯದ, ಬರೋದಿಲ್ಲ ನಮ್ಮದಕ್ಕೆ. ಒಂದೊಂದು ಊರಾಗ 20, 30, 10 ಮಂದಿ ಕುಂದಿರ್ತಾರೆ, ಬರೋದಿಲ್ಲ. ನಾವು ಕಂಟ್ರೋಲಿಗೆನ ಈಗ ಹೇಳಕ್ಕೂ ಆಗಲ್ಲ, ನೀವು ಒದರ್ಬೇಡ್ರಿ ನಮ್ಮ ಕಡೆ ಲೈನಿಗೆ ಅಂತಂದ್ರೂ ಆಗಲ್ಲ. ಒಂದೇ ಬಸ್ಸು, ಒಂದು ಬಸ್ಸಿಗೆ ಮೂರು ಮೂರು ಸಲ ಒದರ್ತಾನ, ಈ ನಂಬರ್ ಬಸ್ಸು ಬಂತು ಕೊದ್ದಡ್ಡಿ ಯಮನೂರು ಅಂತ ಒದರ್ತಾನ. ನಮ್ಗೆ ಹಂಗಾಗಿ ತ್ರಾಸಾಗ್ಯದ.
ಈಗ ಏನು ಸರ್ಕಾರಕ್ಕೆ ಏನು ಬೇಡಿಕೆ ನಿಮ್ದು ಈಗ?
ಸರ್ಕಾರಕ್ಕೆ ಏನು ಬೇಡಿಕಿಲ್ಲ ನಮ್ಮದು. ಈಗ ಆಧಾರ್ ಕಾರ್ಡ್ ಒಂದು ಆಗೋದಲ್ಲ, ಅದೊಂದು ಬಂದ್ ಮಾಡಿಬಿಟ್ರೆ ನಮ್ಗೆ, ನಾವು ಹೆಂಗ ಬಸ್ ಫ್ರೀ ಅಂದೇ ನಮ್ಗೆ ತ್ರಾಸಾಗ್ಯದ, ಅದೊಂದು ಬಂದ್ ಮಾಡಿಬಿಟ್ರೆ ನಮ್ಗೆ ಏನಿಲ್ಲ ಇದು ಮಾಡ್ತೀವಿ, ನಾವು ಹೆಂಗೋ ಬದುಕೊಂತೀವಿ, ನಾವು ಮೊದಲು ಹೆಂಗಿತ್ತು ಹಂಗೆ ಮಾಡ್ಕೊಂಡ್ರೆ.
ಬಸ್ ಫ್ರೀ ಬಂದ್ ಮಾಡಿ. ಈಗ ದಿನಕ್ಕೆ ಎಷ್ಟು ನೀವು ಇದರಿಂದ ಸಂಪಾದನೆ ಮಾಡೋದು?
ಇದ್ರಾಗ ಈಗ ಮಿನಿಮಮ್ ಈಗ ಅಂತಂದರೆ 300-400 ರೂಪಾಯಿ ಮನೆಗೆ ಹೋಗ್ಬೇಕಂದ್ರೆ ಭಾಳ ಕಷ್ಟ ಆಗ್ಯದ ಈಗ 300-400 ರೂಪಾಯಿ.
ಈಗೆಲ್ಲ ದುಡ್ದು 300-400 ರೂಪಾಯಿ.
ಈಗ ನಾವು ಅದ್ರ ಮೇಲೆ ಗಾಡಿ ಮೇಲೆ ಕಂತು ಮಾಡ್ಕೊಂಡಿರ್ತೀವಿ. ಮತ್ತು ವಾರದಾಗಂತ ವಾರದಾಗ ಶ್ರೀರಾಮ್ ಸಂಘ, ಮಂದ ಸಂಘ, ಧರ್ಮಸ್ಥಳ ಸಂಘ ಫೈನಾನ್ಸನ್ನು ಮಾಡ್ಕೊಂಡಿರ್ತೀವಿ. ಹೊರಗಡೆ ವಾರದ ಬಡ್ಡಿನೂ ತಗೊಂಡಿರ್ತೀವಿ. ಗಾಡಿ ಕೆಟ್ಟಾಗ ಮಿನಿಮಮ್ ಗ್ಯಾರೇಜಿಗೆ ಹೋದ್ರೆ ಏನು ಮಾಡ್ತಾರೆ, 100-1000 ರೂಪಾಯಿ ಕೆಲಸ ಇದ್ದರೆ 1500 ರೂಪಾಯಿ ಫಿಟ್ಟಿಂಗ್ ಚಾರ್ಜ್ ಕೇಳ್ತಾರೆ ಅವ್ರು ಸಣ್ಣ ಪುಟ್ಟ ಕೆಲಸಕ್ಕೆ. ನಮಗಂದ್ರೆ ಈಗ ಪೂರಾ ತ್ರಾಸಾಗಿಬಿಟ್ಟದ, ಯಾರಿಗೆ ಹೇಳ್ಕೊಂಬ ಯಾರಿಗಿಲ್ಲ ನಂಗಾಗ್ಯದ ದೇವದುರ್ಗದಾಗ ನಮ್ಮ ತಾಲೂಕಿನಾಗ. ಈಗ ಸದ್ಯ ಏನಪ್ಪ ಅಂತಂದರೆ ಒಂದು ಗಾಡಿ ಕೆಟ್ಟಿತ್ತಪ್ಪ ಅಂದ್ರೆ ಒಂದು 50 ರೂಪಾಯಿ ಸಾಮಾನು ತಂದರೆ 100 ರೂಪಾಯಿ ಫಿಟ್ಟಿಂಗ್ ಚಾರ್ಜ್ ಕೇಳ್ತಾರೆ ಅವರು. ಈಗ ನಾವು ಅಲ್ಲಿ ಅರಕೇರಿಲಿಂದ ದೇವದುರ್ಗಕ್ಕೆ ಬಂದ್ರೆ 100 ರೂಪಾಯಿ ಆಗಲ್ಲ. ಹಿಂದೆ ಯಾವ್ದಾನ ಬಸ್ ಬಂತಂದರೆ ಹೆಣ್ಮಕ್ಳು ಒಬ್ಬರು ಏರಲ್ಲ ನಮ್ಮ ಗಾಡಿಗಳಿಗೆ. ಏ ಬಸ್ ಬಂತು ಒಂಬರಿ, ಅದಕ್ಕೆ ಯಾಕೆ ಹೋಗ್ತೀರಿ, 30 ರೂಪಾಯಿ ಉಳಿತೇವೆ ನಮ್ಗೆ, 20 ರೂಪಾಯಿ ಉಳಿತೇವೆ ಅಂತ ಯೋಚನೆ ಮಾಡ್ತಾರೆ. ಈ ಗ್ಯಾರಂಟಿ ಮಾಡಿದ ಸಲುವಾಗೆಲ್ಲ ನಾವೆಲ್ಲ ಇಷ್ಟು ತೆಗ್ಗಿಗೆ ಬಿದ್ದದ್ದು. ಈಗ ಮೊದಲು ಹೆಂಗಿತ್ತು ಹಂಗೆ ಮಾಡಿಬಿಟ್ರೆ ನಮಗೆ ಯಾವುದೂ ಕಿರಿಕಿರಿನೂ ಇಲ್ಲ ಅಂತ ಹೇಳ್ಕೊಂಡು.
ಈಗ ಸಂಸಾರ ಹೆಂಗೆ? ಈಗ 300 ರೂಪಾಯಿ ಅಂದರೆ ತಿಂಗಳಿಗೆ ಒಂದು 10,000 ರೂಪಾಯಿ ಆಗುತ್ತೆ ಅಷ್ಟೇ.
ತುಂಬ ಭಾಳ ಕಷ್ಟ ಅದ ಸಂಸಾರ. ಈಗ ಸಂಸಾರ ಹೇಳ್ಬೇಕಪ್ಪ ಅಂತಂದ್ರೆ ಭಾರಿ ಕಷ್ಟ ಅದ. ಈಗ ಹೆಂಗೆ ಹೇಳ್ಬೇಕಪ್ಪ ಅಂತಂದ್ರೆ ಅದ್ರ ಈಗ ರಾಷನ್ ಕೊಟ್ಟ ಸಮೇತ ಈಗ ಅದು ತಿಂಗಳದಾಗ ವಾರದಾಗ ಕೆಲಸ ಆಗಿಬಿಡ್ತದ. 3-3 ಕೆಜಿ ಅಕ್ಕಿ ಕೊಡ್ತಾರೆ ಒಬ್ಬರಿಗೆ. ಅದು 3 ಕೆಜಿ ಅಕ್ಕಿನೋ ಮನೆಗೆ 6 ಮಂದಿ ಇದ್ದವ್ರು 18 ಕೆಜಿ ಇಲ್ಲ 3-4 ಕೆಜಿ ಕೊಡಕತ್ತೀರಿ.
5 ಕೆಜಿ ಅಕ್ಕಿ ಕೊಡ್ತಾರಲ್ಲ,
ಈಗ 3-4 ಕೆಜಿ ಕೊಡಕತ್ತಾರ.
ಅಂದ್ರೆ ಎಲ್ಲ ಸುಸೈಡ್ ಒಳಗೆ ಇರಲಿ.
ಹಾಂ, ಎಲ್ಲ ಕಡೆ ನಮ್ಗೆ ಈಗ 5 ಕೆಜಿ ಅಂದಲ್ಲಿ 27, 28 ಕೆಜಿ ಕೊಡಕತ್ತಾರಲ್ಲ, ಅದು 15 ದಿನದಾಗ ಸರಿ ಹೋಗತ್ತೆ ನಮಗೆ. 17 ದಿನದಾಗ 18 ದಿನದಾಗ ಕೆಲಸ ಅಥವಾ ತಿಂಗಳ ತನಕ ರಾಸನ ಆಗಲ್ಲ. ಅದ್ರ ಸಲುವಾಗಿ ಇದು ಗ್ಯಾರಂಟಿ ಒಂದು ಬಂದ್ ಮಾಡಿಬಿಡ್ಬೇಕು. ಬಂದ್ ಮಾಡಿದರೆ ನಮಗೆ ಏನೋ ಒಂದು ಸ್ವಲ್ಪ ಮೊದಲು ಹೆಂಗಿತ್ತು ಜೀವನ ಹಂಗೆ ನಡೀತದ.
ಗ್ಯಾರಂಟಿ ಬಂದ್ ಮಾಡಿದ್ರೆ ನಿಮ್ಗೇನು ಸಮಸ್ಯೆ ಇಲ್ಲ.
ಹಾಂ, ನಮಗೆ ಸಮಸ್ಯೆ ಏನಿಲ್ಲ, ನಮ್ಗೆ ಕಿರಿಕಿರಿ ಇಲ್ಲ. ನಾವು ಮೊದಲು ಹೆಂಗಿದ್ದಂಗೆ ಮಾಡಿಬಿಟ್ರೆ ಯಾವುದೂ ಕಿರಿಕಿರಿ ಇಲ್ಲ.